ಸ್ವಾಮಿ, ಭ್ರಷ್ಟಾಚಾರ ಮಾಡಿದ್ರೆ siddaramaiah ಅಲ್ಲ. 2007ರಲ್ಲಿ ಕುಮಾರಸ್ವಾಮಿ ಭ್ರಷ್ಟಾಚಾರ ಮೂಡಾಧಿಕಾರಿ ತೆಗ್ಸ್ರಿ. ಅವ್ರ ಬಾಮೆದಿಂಗೆ ಎಷ್ಟು ಸೈಟ್ ಹೋಗವೆ, ಮತ್ತೆ JDS ದೇವೇಗೌಡರು ಎಷ್ಟು ಹೋಗದೆ ಅಂತ ತೆಗ್ಸಿ ನೀವು. ಮೂಡ ಇದು ಅದೇ ಭ್ರಷ್ಟಾಚಾರ ಮಾಡೋದು siddaramaiah ಅಲ್ಲ, ಬಡವರ ಬಂದು siddaramaiah. ಮೂಡಾಧಿಕಾರಿ ನೀವು ಬೆಂಗಳೂರಿಂದ ಸಾಲ ಮಾಡೋದಲ್ಲ, ಬೆಂಗಳೂರಿಂದಲ್ಲ. ನಮ್ಮ siddaramaiah ಅವರು ಯಾವುದೇ ಭ್ರಷ್ಟ ಇದು ಮಾಡಿದ್ರೆ ಅವ್ರು ಎಲ್ಲದಕ್ಕೂ ರೆಡಿ ಇದ್ದಾರೆ. ಶ್ರೀ ಕುಮಾರಸ್ವಾಮಿ ಅವರೇ, ನೀವು 2007ರಲ್ಲಿ ಏನೇನು ಮಾಡಿದ್ರಿ ತೆಗಿಲ್ಲ ನಿಮ್ದು ಲಿಸ್ಟ್. 2000 ನಿಮ್ಮ ಬಾಮೆದಿಂಗೆ 50 40, ನಿಮ್ಮ ಸಂಬಂಧಿಕರಿಗೆ ಎಷ್ಟು ಮೂಡಾಧಿಕಾರಿ ಇದು ಮಾಡಿದ್ರಿ, ಎಷ್ಟು ಮಾಡಿದ್ರಿ ಕುಮಾರಸ್ವಾಮಿ ಅವರೇ? ರೀ ವಿಜೇಂದ್ರ ಅವರೇ, ನೀವು ಈಗ ಬಂದ್ಬಿಟ್ಟು ಇದಲ್ಲ ಮಾಡೋದು. ನಮ್ಮ siddaramaiah ಅವರು ಅನ್ನದಾತರು, ಬಡವರಿಗೆ ಹಿಂದೆ ಸರ್ಕಾರ, ದಲಿತರ ಬಂದು ನಮ್ಮ ನೀವು ಬಂದಿರೋದು ಏನಕ್ಕೆ? ಮುಸ್ಲಿಮ್ಸ್ ಹಿಂದೂಗಳು ಜಗಳ ಮಾಡಿಸಕ್ಕೆ ಮಾತ್ರ ಬಂದ್ರು ನೀವು. ನೆನಕಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವರೇ, ವಿಜೇಂದ್ರ ಅವರೇ, ನಿಖಿಲ್ ಸ್ವಾಮಿ, ನೀವು ಯಾಕೆ ಗೊತ್ತಲ್ಲ, ನಮ್ಮ ಮುಸ್ಲಿಮ್ಸು ಮತ್ತೆ ನಮ್ಮ ಹಿಂದೂ ಬಾಂಧವ್ರನ್ನ ಜಗಳ ಹತ್ತಿಸಕ್ಕೆ ನಮ್ಮ ರಾಹುಲ್ ಗಾಂಧಿ ಬರ್ಬೇಕದು. ಏನ್ ಮಾಡ್ಲಿ, ಬಡವರ ಬಂದು siddaramaiah ಅವರು ಮೋಸ ಮಾಡಲ್ಲ. ಅನ್ನ ಕೊಟ್ಟರು ಅವ್ರ ಮನೆಯಿಂದ ಅನ್ನ ಕೊಡ್ತಾರೆ, ಸರ್ಕಾರ ಸಾಲ ಆದ್ರೂ ಅವ್ರ ಮನೆಯಿಂದ ಅನ್ನ ಕೊಡ್ತಾರೆ. ಮೂಡಾಧಿಕಾರಿ ಯಾವುದೇ ತರ ಮೋಸ ಮಾಡಿಲ್ಲ, ಮಾಡಿಲ್ಲ. ಬೇಕಾದ್ರೆ ಕುಮಾರಸ್ವಾಮಿ ಅವ್ರು ಮಾಡೋರೆ 2000 ಇವತ್ತು ನಮ್ಮ ಅಯ್ಯ ಕೊಡ್ತಾನೆ ಉತ್ತರ. ಇವತ್ತಿಲ್ಲಿ ಜೈಲಿಗೆ ನಮ್ಮ ಅಯ್ಯನ್ ಕಳ್ಸ್ಬಿಟ್ರೆ ಉಗ್ರ ಹೋರಾಟ. ನಮ್ಮ ಅಯ್ಯ ಮೋಸ ಮಾಡಿದ್ರೆ siddaramaiah ಉಗ್ರ ಹೋರಾಟ ಮಾಡ್ತೀವಿ ನಾವು. ಒಂದೇ ಅಲ್ಲ ರಕ್ತ ಚರಿತ್ರೆ, ನಮ್ಮ ದೇಹ ಎರಗಂಟೆ ಹೋಗ್ತದೆ, ರಕ್ತ ಬೇಕಾದ್ರೆ ಇಲ್ಲ ಚೆಲ್ಬಿಡ್ತೀವಿ. ನಮ್ಮ ಅಯ್ಯ ಮೋಸ ಮಾಡಿದ್ರೆ, ಮೋಸ ಅಂತ ಆಗದೆ ಅಂದ್ರೆ ಅಯ್ಯ ಹೋಗೋದ ಜೈಲಿಗೆ ನಾವೇ ಹೋಗ್ತೀವಿ. ನಮ್ಮ ಅಯ್ಯನ ಪರ ನಾವು. ನಮ್ಮ ಅಯ್ಯ ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ. ಮಾಡಿರೋದು ದೇವೇಗೌಡರು ವಂಶದವರು, BJP ಸರ್ಕಾರದವರು ಅಷ್ಟೇ ಸ್ವಾಮಿ, ಯಾರು ಮಾಡಿಲ್ಲ ಸ್ವಾಮಿ. ಭ್ರಷ್ಟಾಚಾರ ಮಾಡಿದ್ರೆ siddaramaiah ಅಲ್ಲ. 2007ರಲ್ಲಿ ಕುಮಾರಸ್ವಾಮಿ ಭ್ರಷ್ಟಾಚಾರ ಮೂಡಾಧಿಕಾರಿ ತೆಗ್ಸ್ರಿ. ಅವ್ರ ಬಾಮೆದಿಂಗೆ ಎಷ್ಟು ಸೈಟ್ ಹೋಗವೆ, ಮತ್ತೆ JDS ದೇವೇಗೌಡರು ಎಷ್ಟು ಹೋಗದೆ ಅಂತ ತೆಗ್ಸಿ ನೀವು. ಮೂಡ ಇದು ಅದೇ ಭ್ರಷ್ಟಾಚಾರ ಮಾಡೋದು siddaramaiah ಅಲ್ಲ, ಬಡವರ ಬಂದು siddaramaiah. ಮೂಡಾಧಿಕಾರಿ ನೀವು ಬೆಂಗಳೂರಿಂದ ಸಾಲ ಮಾಡೋದಲ್ಲ, ಬೆಂಗಳೂರಿಂದಲ್ಲ. ನಮ್ಮ siddaramaiah ಅವರು ಯಾವುದೇ ಭ್ರಷ್ಟ ಇದು ಮಾಡಿದ್ರೆ ಅವ್ರು ಎಲ್ಲದಕ್ಕೂ ರೆಡಿ ಇದ್ದಾರೆ. ಶ್ರೀ ಕುಮಾರಸ್ವಾಮಿ ಅವರೇ, ನೀವು 2007ರಲ್ಲಿ ಏನೇನು ಮಾಡಿದ್ರಿ ತೆಗಿಲ್ಲ ನಿಮ್ದು ಲಿಸ್ಟ್. 2000 ನಿಮ್ಮ ಬಾಮೆದಿಂಗೆ 50 40, ನಿಮ್ಮ ಸಂಬಂಧಿಕರಿಗೆ ಎಷ್ಟು ಮೂಡಾಧಿಕಾರಿ ಇದು ಮಾಡಿದ್ರಿ, ಎಷ್ಟು ಮಾಡಿದ್ರಿ ಕುಮಾರಸ್ವಾಮಿ ಅವರೇ? ರೀ ವಿಜೇಂದ್ರ ಅವರೇ, ನೀವು ಈಗ ಬಂದ್ಬಿಟ್ಟು ಇದಲ್ಲ ಮಾಡೋದು. ನಮ್ಮ siddaramaiah ಅವರು ಅನ್ನದಾತರು, ಬಡವರಿಗೆ ಹಿಂದೆ ಸರ್ಕಾರ, ದಲಿತರ ಬಂದು ನಮ್ಮ ನೀವು ಬಂದಿರೋದು ಏನಕ್ಕೆ? ಮುಸ್ಲಿಮ್ಸ್ ಹಿಂದೂಗಳು ಜಗಳ ಮಾಡಿಸಕ್ಕೆ ಮಾತ್ರ ಬಂದ್ರು ನೀವು. ನೆನಕಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವರೇ, ವಿಜೇಂದ್ರ ಅವರೇ, ನಿಖಿಲ್ ಸ್ವಾಮಿ, ನೀವು ಯಾಕೆ ಗೊತ್ತಲ್ಲ, ನಮ್ಮ ಮುಸ್ಲಿಮ್ಸು ಮತ್ತೆ ನಮ್ಮ ಹಿಂದೂ ಬಾಂಧವ್ರನ್ನ ಜಗಳ ಹತ್ತಿಸಕ್ಕೆ ನಮ್ಮ ರಾಹುಲ್ ಗಾಂಧಿ ಬರ್ಬೇಕದು. ಏನ್ ಮಾಡ್ಲಿ, ಬಡವರ ಬಂದು siddaramaiah ಅವರು ಮೋಸ ಮಾಡಲ್ಲ. ಅನ್ನ ಕೊಟ್ಟರು ಅವ್ರ ಮನೆಯಿಂದ ಅನ್ನ ಕೊಡ್ತಾರೆ, ಸರ್ಕಾರ ಸಾಲ ಆದ್ರೂ ಅವ್ರ ಮನೆಯಿಂದ ಅನ್ನ ಕೊಡ್ತಾರೆ. ಮೂಡಾಧಿಕಾರಿ ಯಾವುದೇ ತರ ಮೋಸ ಮಾಡಿಲ್ಲ, ಮಾಡಿಲ್ಲ. ಬೇಕಾದ್ರೆ ಕುಮಾರಸ್ವಾಮಿ ಅವ್ರು ಮಾಡೋರೆ 2000 ಇವತ್ತು ನಮ್ಮ ಅಯ್ಯ ಕೊಡ್ತಾನೆ ಉತ್ತರ. ಇವತ್ತಿಲ್ಲಿ ಜೈಲಿಗೆ ನಮ್ಮ ಅಯ್ಯನ್ ಕಳ್ಸ್ಬಿಟ್ರೆ ಉಗ್ರ ಹೋರಾಟ. ನಮ್ಮ ಅಯ್ಯ ಮೋಸ ಮಾಡಿದ್ರೆ siddaramaiah ಉಗ್ರ ಹೋರಾಟ ಮಾಡ್ತೀವಿ ನಾವು. ಒಂದೇ ಅಲ್ಲ ರಕ್ತ ಚರಿತ್ರೆ, ನಮ್ಮ ದೇಹ ಎರಗಂಟೆ ಹೋಗ್ತದೆ, ರಕ್ತ ಬೇಕಾದ್ರೆ ಇಲ್ಲ ಚೆಲ್ಬಿಡ್ತೀವಿ. ನಮ್ಮ ಅಯ್ಯ ಮೋಸ ಮಾಡಿದ್ರೆ, ಮೋಸ ಅಂತ ಆಗದೆ ಅಂದ್ರೆ ಅಯ್ಯ ಹೋಗೋದ ಜೈಲಿಗೆ ನಾವೇ ಹೋಗ್ತೀವಿ. ನಮ್ಮ ಅಯ್ಯನ ಪರ ನಾವು. ನಮ್ಮ ಅಯ್ಯ ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ. ಮಾಡಿರೋದು ದೇವೇಗೌಡರು ವಂಶದವರು, BJP ಸರ್ಕಾರದವರು ಅಷ್ಟೇ ಸ್ವಾಮಿ, ಯಾರು ಮಾಡಿಲ್ಲ.